ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸದ್ದು ಮಾಡ್ತಿರುವಂಥ ಸಿನಿಮಾ ಅಂದ್ರೆ ನಟ darshan ಅಭಿನಯದ ಕಾಟೇರ ಸಿನಿಮಾ. ಒಂದು ಕಾರಣ darshan ಅವರ ಅಭಿನಯ ಅಂತ, ಅದಕ್ಕೂ ಮಿಗಿಲಾದಂಥ ಇನ್ನೊಂದು ಕಾರಣ ಅಂದ್ರೆ ಈ ಸಿನಿಮಾ ಭಿನ್ನವಾಗಿದೆ, ನಮ್ಮ ಮಣ್ಣಿನ ಸೊಗಡಿನ ಕಥೆಯನ್ನ ಹೇಳ್ತಾ ಇದೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೊಂದು ಕೊಡುಗೆ ಆಗತ್ತೆ ಎನ್ನುವ ಕಾರಣಕ್ಕಾಗಿ ಈ ಸಿನಿಮಾ ಸದ್ದು ಮಾಡ್ತಾ ಇದೆ. ನಿನ್ನೆ ಟ್ರೇಲರ್ ಲಾಂಚ್ ಆಯಿತು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಎಷ್ಟರ ಮಟ್ಟಿಗೆ ಕ್ರೇಜ್ ಇತ್ತು ಅನ್ನೋದಕ್ಕೆ ಆ ಟ್ರೇಲರ್ ಮುನ್ನುಗ್ತಿರುವಂಥ ಪರಿಯೇ ಸಾಕ್ಷಿ. ಈಗಾಗಲೇ 11 ಗಂಟೆಗೆ 30 ಲಕ್ಷಕ್ಕೂ ಅಧಿಕ ವ್ಯೂಸ್ ಅನ್ನ ಪಡೆದುಕೊಂಡು ಮುನ್ನುಗ್ತಾ ಇದೆ. ಇನ್ನು ಟ್ವಿಟರ್ನಲ್ಲಿ ಕನ್ನಡ ಸಿನಿಮಾಗಳು ಟ್ರೆಂಡಿಂಗ್ಗೆ ಬರೋದು ತೀರಾ ತೀರಾ ಅಪರೂಪ. ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಬರ್ತಾ ಇರುತ್ತವೆ. ಆದರೆ ಒಂದಷ್ಟು ಹೊತ್ತುಗಳ ಕಾಲ ಕಾಟೇರ ಸಿನಿಮಾದ ಟ್ರೇಲರ್ ಕೂಡ ಟ್ವಿಟರ್ನಲ್ಲಿ ಟ್ರೆಂಡಿಂಗ್ನಲ್ಲಿ ಇತ್ತು. ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ಈ ಸಿನಿಮಾ ಕುರಿತಾಗಿ ಎಷ್ಟರ ಮಟ್ಟಿಗೆ ಕ್ರೇಜ್ ಇದೆ ಅಂತ. ಇದೀಗ ಟ್ರೇಲರ್ ಕುರಿತಾಗಿ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಈ ಸಿನಿಮಾ ಯಾವ ರೀತಿಯಾಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಕೊಡುಗೆ ಆಗಬಹುದು ಅಂತ. ಬಂಧುಗಳೇ, ನಾವು ಯಾವಾಗಲೂ ಕೂಡ ಹೇಳ್ತಾ ಇದ್ವಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇತ್ತೀಚೆಗೆ ಮಣ್ಣಿನ ಸೊಗಡಿನ ಸಿನಿಮಾಗಳು, ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತ ಸಿನಿಮಾಗಳು ಅಥವಾ ನಮ್ಮನ್ನ ಬಡಿದೆಬ್ಬಿಸುವಂತ ಸಿನಿಮಾಗಳು ಕಡಿಮೆ ಆಗ್ತಿವೆ ಅಂತ. ಅಂತಹ ಸಿನಿಮಾಗಳು ಬರ್ತಾ ಇದ್ರೂ ಕೂಡ ಸ್ಟಾರ್ ನಟರು ಅಂತಹ ಕಥೆಯನ್ನ ಸಿನಿಮಾ ರೂಪಕ್ಕೆ ತರ್ತಾ ಇಲ್ಲ ಅಥವಾ ಸ್ಟಾರ್ ನಟರು ಅಂತಹ ಕಥೆಯಲ್ಲಿ ಕಾಣಿಸ್ಕೊಳ್ತಿಲ್ಲ ಎನ್ನುವಂಥ ಕೊರಗು ಇತ್ತು. ನಾವು ಬೇರೆ ಬೇರೆ ಭಾಷೆಯನ್ನು ನೋಡಿದಾಗ, ಈ ತಮಿಳ್ ಇಂಡಸ್ಟ್ರಿಯನ್ನು ತೆಗೆದುಕೊಂಡಾಗ ಅಲ್ಲಿ ಅಸುರನ್ ಎನ್ನುವಂಥ ಸಿನಿಮಾ, ಕರ್ಣನ್ ಆಗಿರ್ಬೋದು, ಜೈ ಭೀಮ್ ಎನ್ನುವಂಥ ಸಿನಿಮಾ, ಅದು ಅಲ್ಲಿನ ಮಣ್ಣಿನ ಸೊಗಡಿನ ಜೊತೆಗೆ ನಮ್ಮೆಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ಬಡಿದೆಬ್ಬಿಸುವಂತಹ ಸಿನಿಮಾ. ಅಲ್ಲಿ ಆಗ್ತಿರುವಂತಹ ಅನ್ಯಾಯ, ಅಲ್ಲಾಗ್ತಿರುವಂತಹ ಸಮಸ್ಯೆ, ಅದೆಲ್ಲವನ್ನು ಕೂಡ ಪ್ರತಿಬಿಂಬಿಸುವಂತಹ ಸಿನಿಮಾ. ಸಿನಿಮಾನೇ ಅದು. ಸಿನಿಮಾ ಅಂದ್ರೆ ಬರೀ ಮನರಂಜನೆ ಮಾತ್ರ ಅಲ್ಲ, ಸಿನಿಮಾ ಅತಿ ಹೆಚ್ಚು ಜನರನ್ನ ತಲುಪುವಂತ ಕಾರಣಕ್ಕಾಗಿ ಅದರಲ್ಲಿ ಏನೋ ಒಂದು ಸಂದೇಶ ಇರಬೇಕು ಅಥವಾ ಜನರನ್ನ ಬಡಿದೆಬ್ಬಿಸುವ ರೀತಿಯಲ್ಲಿ ಇರಬೇಕು. ಆಗ ಸಿನಿಮಾ ಜನರಿಗೆ ಬಹಳ ಬೇಗನೆ ಕನೆಕ್ಟ್ ಆಗುತ್ತೆ. ಆ ಜೈ ಭೀಮ್, ಅಸುರನ್, ಕರ್ಣನ್ ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಕನ್ನಡದಲ್ಲೂ ಕೂಡ ಸಾಕಷ್ಟು ಉದಾಹರಣೆ ಸಿಗ್ತಾ ಹೋಗುತ್ತೆ. ನನಗೆ ಈಗ ನೆನಪು ಮಾಡ್ಕೊಳ್ಳುವಾಗ ಭೂತಯ್ಯನ ಮಗ ಅಯ್ಯು ಅಂತಹ ಸಿನಿಮಾಗಳು, ಇಂಥ ದೊಡ್ಡ ಪಟ್ಟಿಯ ನಮ್ಮಲ್ಲೂ ಕೂಡ ಇದೆ. ಕನ್ನಡದಲ್ಲೂ ಕೂಡ ಅಂತಹ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ಬಂದು ಹೋಗಿದೆ. ಆದರೆ ಇತ್ತೀಚೆಗೆ ಅಂತಹ ಸಿನಿಮಾಗಳ ಸಂಖ್ಯೆ ತೀರಾ ತೀರಾ ಕಡಿಮೆ ಆಗಿತ್ತು. ಬಹುತೇಕರೆಲ್ಲರೂ ಕೂಡ ಅಪ್ಪಟ ಕಮರ್ಷಿಯಲ್ ಸಿನಿಮಾಗಳಿಗೆ ಜೋತು ಬಿದ್ದು ಬಿಟ್ಟಿದ್ರು. ಈ ಕಾರಣಕ್ಕಾಗಿ ನಮಗೆ ಯಾವಾಗಲೂ ಅನಿಸ್ತಾ ಇತ್ತು, ನಮ್ಮ ಮಣ್ಣಿನ ಸೊಗಡು ಎಲ್ಲೋ ಮಿಸ್ ಆಗ್ತಾ ಇದೆ, ನಮ್ಮ ಸಂಸ್ಕೃತಿ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇಲ್ಲ ಅಂತ. ಅದರಲ್ಲೂ ಕೂಡ KGF cinema ಬಂದಾದ ನಂತರ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅದ್ಭುತವಾದಂಥ ಹಂತಕ್ಕೆ ತಲುಪ್ತಾ ಇದೆ. ಆದರೆ ಬಹುತೇಕ ಸಿನಿಮಾಗಳು ಅದನ್ನೇ ಫಾಲೋ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡು ಹಾಗೆ ಕಾಣಿಸ್ತಾ ಇತ್ತು. ಅದೇ ಕತ್ತಲು ಕತ್ತಲು, ಅದೇ ಗನ್, ಅದೇ ರೀತಿಯಾದಂಥ ಫೈಟಿಂಗ್ ಆಗಿರ್ಬೋದು, ಅದೇ ರೀತಿಯಾದಂಥ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಅಂಥದ್ದೇ ಜಾಸ್ತಿ ಆಗಿಬಿಟ್ಟಿತ್ತು. ಅದರ ನಡುವೆ ಒಂದಷ್ಟು ಬೇರೆ ರೀತಿಯಾದಂಥ ಕಥೆಯನ್ನು ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ. ಅದರ ನಡುವೆ ಬಂದಂಥ ಸಿನಿಮಾ ಅಂದ್ರೆ ಕಾಂತಾರ. ಅಪ್ಪಟ ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಸಿನಿಮಾ. ಅಲ್ಲೂ ಕೂಡ ಅಷ್ಟೇ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವಂತಹ ಕತೆ ಇದ್ದಂತಹ ಸಿನಿಮಾ. ಆ ಕಾರಣಕ್ಕಾಗಿ ಕಾಂತಾರ ಇಡೀ ದೇಶಕ್ಕೆ ರೀಚ್ ಆಯಿತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದಾದ ಬಳಿಕವೂ ನಾವು ಅಂದ್ಕೊಳ್ತಾ ಇದ್ವಿ, ನಮ್ಮಲ್ಲೊಂದಷ್ಟು ದೊಡ್ಡ ದೊಡ್ಡ ಸ್ಟಾರ್ ನಟರಿದ್ದಾರಲ್ಲ, ಅವರು ಇಂತಹ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರೆ ಇನ್ನು ಬೇಗ ಜನರಿಗೆ ರೀಚ್ ಆಗುತ್ತೆ ಅಂತ. ಈಗ ಹೊಸ ಹೊಸ ನಟರು ಇಂತಹ ಸಿನಿಮಾಗಳನ್ನು ಮಾಡಿದಾಗ, ಅಂದ್ರೆ ನಮ್ಮ ಸೊಗಡನ್ನ ಬಿಂಬಿಸುವಂಥ ಸಿನಿಮಾ, ನಮ್ಮ ಸಂಸ್ಕೃತಿಯ ಸಿನಿಮಾಗಳನ್ನು ಮಾಡಿದಾಗ ಜನರಿಗೆ ರೀಚ್ ಮಾಡಿಸೋದು ಬಹಳ ಕಷ್ಟ, ಅಥವಾ ಜನ ಥಿಯೇಟರ್ಗೆ ಬರೋದು ಬಹಳ ಕಷ್ಟ. ಅದೇ ಸ್ಟಾರ್ ನಟರು ಅಂತಹ ಕಥೆಯಲ್ಲಿ ಕಾಣಿಸ್ಕೊಂಡಾಗ ಜನ ಥಿಯೇಟರ್ಗೆ ಬರ್ತಾರೆ. ಸ್ಟಾರ್ ನಟರು ಅಂತಹ ಸಿನಿಮಾಗಳನ್ನ ಮಾಡೋದ್ರಿಂದ ಮುಂದೆ ಬರುವಂತಹ ನಟರು ಅಂತಹ ಸಿನಿಮಾಗಳನ್ನ ಮಾಡಿದಾಗ ಜನ ಥಿಯೇಟರ್ ನಿಧಾನಕ್ಕೆ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ನಟ ದರ್ಶನ್ರಿಂದ, ಇನ್ನೊಂದಷ್ಟು ಸ್ಟಾರ್ ನಟರಿಂದ ನಾವು ಇಂತಹ ಸಿನಿಮಾವನ್ನ ನಿರೀಕ್ಷೆ ಮಾಡ್ತಾ ಇದ್ವಿ. ಇದೀಗ ನಟ ದರ್ಶನ್ ಅಂಥದ್ದೇ ಸಿನಿಮಾ ಮಾಡಿದ್ದಾರೆ ಅನ್ನೋದು ನನ್ನ ನಿರೀಕ್ಷೆ. ಈ ಟ್ರೇಲರ್ ನೋಡಿದಾಗ ನನಗಂತೂ ಬಹಳ ಸ್ಪಷ್ಟವಾಗಿ ಹಾಗನ್ನಿಸ್ತಾ ಇದೆ. ನನಗೆ ಆ ಟ್ರೇಲರ್ ನೋಡಿದಾಗ ಅನ್ಸಿದ್ದು ಒಂದೇ ಸಾಲು, ದರ್ಶನ್ರಿಂದ ಇಂತಹ ಸಿನಿಮಾ ಕನ್ನಡಕ್ಕೆ ಬೇಕಾಗಿತ್ತು, ಅಂತಹ ಸಿನಿಮಾವನ್ನ ಕೊಟ್ಟಿದ್ದಾರೆ ಅಂತ. ಬಂಧುಗಳೇ, ಇಲ್ಲಿ ಒಂದಷ್ಟು ಸಂಗತಿಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಟ್ರೇಲರ್ ಆರಂಭದಲ್ಲೇ ಒಂದಷ್ಟು ಸ್ಕೆಲಿಟನ್ ಸಿಗುತ್ತೆ ಸರ್ಕಾರಿ ಅಧಿಕಾರಿಗೆ. ಅಂದ್ರೆ ಅಲ್ಲಿ ಬಹಳ ಸ್ಪಷ್ಟ, ಹೀರೋ ಒಂದಷ್ಟು ದುಷ್ಟರನ್ನ ಸಂಹರಿಸಿರ್ತಾನೆ. ಅದಾದ ಬಳಿಕ ಹೀರೋ ಜೈಲಿಗೆ ಹೋಗಿರ್ತಾನೆ. ಆ ಹೀರೋ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡ್ತಾನೆ, ಮತ್ತೆ ತನ್ನ ಊರಿನ ಧಣಿಯ ವಿರುದ್ಧ ತಿರುಗಿ ಬೀಳ್ತಾನೆ, ಅವರನ್ನ ಸಂಹರಿಸುವಂತ ಕೆಲಸವನ್ನ ಮಾಡ್ತಾನೆ, ರೈತರನ್ನ, ತುಳಿತಕ್ಕೊಳಗಾದವರನ್ನ, ಅವರನ್ನ ರಕ್ಷಿಸುವಂತ ಕೆಲಸ ಅಥವಾ ಅವರ ಪರವಾಗಿ ನಿಂತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ಒಂದಂತೂ ಸ್ಪಷ್ಟ, ದಣಿಯ ದಬ್ಬಾಳಿಕೆ ವಿರುದ್ಧ ಸಿಡಿದೇಳುವಂತಹ ಕತೆ. ಅದು ಯಾವ ರೀತಿಯಾದಂಥ ದಬ್ಬಾಳಿಕೆ, ಅದನ್ನು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅನ್ನೋದನ್ನ ನಾವು ಥಿಯೇಟ್ರಿಗೆ ಹೋಗಿ ನೋಡಬೇಕು. ಒಟ್ಟಾರೆಯಾಗಿ ಈ ಕತೆ ಅಂತೂ ನಮ್ಮ ಮನಸ್ಸಿಗೆ ನಾಟುವ ಕತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದಿದ್ದಷ್ಟೇ, ನಮ್ಮ ನೆಲದಲ್ಲಿ ಆದಂತಹ ಒಂದಷ್ಟು ಇಂತಹ ಕಥೆಯನ್ನ ಜನರ ಮುಂದೆ ಇಡಬೇಕು, ಇಂತಹ ವ್ಯವಸ್ಥೆ ವಿರುದ್ಧ ಸಿಡಿದೇಳುವಂತಹ ಕಥೆಯನ್ನ ಜನ ಅದರಿಂದ ಇನ್ಸ್ಪೈರ್ ಆಗ್ತಾರೆ, ಜನ ಅದರಿಂದ ಪಾಠ ಕಲಿಯೋದು ಸಾಕಷ್ಟಿರುತ್ತೆ ಅಂತ ನಮಗೆ ಆ ಕಾಟೇರ ಸಿನಿಮಾದಲ್ಲಿ ಅದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು darshan ಅವರು ಅವರ ಹೀರೋಯಿಸಮ್ ಅನ್ನು ಕೂಡ ತೋರಿಸಬೇಕು, ಅದರ ಆಚೆಗೆ ಬೇರೆ ರೀತಿಯಲ್ಲೂ ಕೂಡ ಅವರನ್ನ ತೋರಿಸುವಂತ ಪ್ರಯತ್ನ ಇದರಲ್ಲಾಗಿದೆ. ಬೇರೆ ಬೇರೆ ಶೇಡ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಬಹಳ ಖುಷಿಯ ವಿಚಾರ ಅಂದ್ರೆ ಕನ್ನಡದ ನಟರಿಗೆ ಹೆಚ್ಚಿನ ಅವಕಾಶವನ್ನು ಮಾಡಿಕೊಡಲಾಗಿದೆ. ಮಾಲಾಶ್ರೀ ಅವರ ಮಗಳು aradhana ಆಗಿರ್ಬೋದು, ನಟಿ ಶ್ರುತಿ, ಕುಮಾರ್ ಗೋವಿಂದ್ ಅವರೆಲ್ಲರೂ ಕೂಡ ಕಳೆದೇ ಹೋಗ್ಬಿಟ್ಟಿದ್ರು, ವಿನೋದ್ ಆಳ್ವ, ಇನ್ನು ಸಾಕಷ್ಟು ಜನ, ಬಿರಾದಾರ್ ಇವರಿದ್ದಾರೆ. ಇನ್ನು ಬೇರೆ ಬೇರೆ ನಟರು ನಮಗೆ ಅದ್ರಲ್ಲಿ ಕಾಣಿಸ್ತಾ ಹೋಗ್ತಾರೆ. ಕಳೆದು ಹೋದಂಥ ನಟರನ್ನ ಮತ್ತೊಮ್ಮೆ ಕರ್ಕೊಂಡು ಬರುವಂತ ಪ್ರಯತ್ನ ಆಗಿದೆ. ಜೊತೆಗೆ ಹೊರಗಡೆಯಿಂದ ಜಗಪತಿ ಬಾಬು ಒಬ್ಬರು ಇದ್ದಾರೆ, ಇತ್ತೀಚೆಗೆ ಟ್ರೆಂಡಿಂಗ್ ನಲ್ಲಿ ಇರುವಂತಹ ನಟ. ಇನ್ನು BGM ಬಹಳ ಚೆನ್ನಾಗಿದೆ. ಇನ್ನು ಬೇರೆ ಬೇರೆ ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ಟೆಕ್ನಿಕಲಿ ನೀವೆಲ್ಲರೂ ಕೂಡ ನೋಡಿರ್ತೀರಿ, ಹೀಗಾಗಿ ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ನಾನಿಲ್ಲಿ ಗಮನ ಹರಿಸ್ತಾ ಇರೋದು ಕತೆಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಓರ್ವ ಸ್ಟಾರ್ ನಟ ತನ್ನ ಆ ಇಮೇಜ್ ಅನ್ನ ಬದಿಗಿಟ್ಟು ಇಂತಹ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದಿದೆಯಲ್ಲ, ಒಂದ್ ರೀತಿಯಲ್ಲಿ ಸವಾಲಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ನಟರಿಗೊಂದು ಭಯ ಇದ್ದೇ ಇರುತ್ತೆ, ಜನ ಯಾವ ರೀತಿಯಾಗಿ ರಿಸೀವ್ ಮಾಡ್ತಾರೆ, ರಿಸೀವ್ ಮಾಡಿಲ್ಲ ಅಂದ್ರೆ ಮುಂದೆ ಕರಿಯರನ್ನ ಕ್ಯಾರಿ ಮಾಡೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಆದ್ರೆ darshan ಹಿಂದೆ ಮುಂದೆ ನೋಡಿಲ್ಲ, ಇಂತಹ ಅದ್ಭುತವಾದಂಥ ಕಥೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಬೇರೆ ಬೇರೆ ಒಂದಷ್ಟು ಸಿನಿಮಾಗಳು ನಮ್ಗೆ ನೆನಪಾಗುತ್ತೆ ಸಿನಿಮಾವನ್ನ ನೋಡಿದಾಗ. ಆದರೆ ಇದು ಯಾವ ರೀತಿಯಾದಂಥ ಸಿನಿಮಾ ಅಂತ ನಾವು ಟ್ರೇಲರ್ ಮೂಲಕ ಹೇಳೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಆದರೆ ಒಂದಂತೂ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇಲ್ಲಿ ವ್ಯವಸ್ಥೆಯ ವಿರುದ್ಧ ನಟ ಸಿಡಿದ್ ಹೇಳ್ತಾನೆ. ಈ ಮೂಲಕ ನಮ್ಮನ್ನ ನೋಡುಗರನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ಈ ಕಥೆಯ ಮೂಲಕ ನಟ ಮಾಡ್ತಾ ಹೋಗ್ತಾನೆ ಅನ್ನೋದು ಬಹಳ ಸ್ಪಷ್ಟ. ಈಗಾಗಲೇ darshan ಅವರು ಕಥೆಯ ಹಿಂಟನ್ನ ಬಿಟ್ಕೊಟ್ಟಿರುವ ಹಾಗೆ, ಸಿನಿಮಾ ತಂಡದವರು ಬಿಟ್ಕೊಟ್ಟಿರುವ ಹಾಗೆ, ಇಂದಿರಾ ಗಾಂಧಿ ಪೀರಿಯಡ್ನಲ್ಲಿ 1974ರ ಸಮಯದ ಕಥೆಯಂತೆ ಈ ಹಂಪಿ ಭಾಗದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಉಳುವವನೇ ಭೂಮಿಯ ಒಡೆಯ ಎನ್ನುವಂಥ ಕಾಯ್ದೆಯನ್ನು ಜಾರಿಗೆ ತಂದಾಗ ಆಗ ರೈತರಿಗೆ ಆದಂಥ ಅನ್ಯಾಯ ಅಥವಾ ಕೆಳವರ್ಗದವರಿಗೆ ಆದಂಥ ಅನ್ಯಾಯ, ತುಳಿತಕ್ಕೊಳಗಾದಂಥವರಿಗೆ ಆದಂಥ ಅನ್ಯಾಯ, ಅವರೆಲ್ಲರನ್ನೂ ಕೂಡ ರಕ್ಷಿಸೋಕೆ ಓರ್ವ ನಿಂತುಕೊಳ್ಳುವಂಥ ಕತೆ, ಆತನ ಜೊತೆಗೆ ಇಡೀ ಊರು ನಿಂತುಕೊಳ್ಳುವಂಥ ಕಥೆಯನ್ನ ಈ ಮೂಲಕ ತರೋದಿಕ್ಕೆ ಹೊರಟಿದ್ದಾರೆ. ಸ್ಟಾರ್ ನಟರು ಇಂತಹ ಸಿನಿಮಾಗಳನ್ನ ಮಾಡಬೇಕಾಗಿತ್ತು. ಆದರೆ ಇತ್ತೀಚೆಗೆ ಇದರ ಕೊರತೆಯನ್ನು ಅನುಭವಿಸ್ತಾ ಇದ್ವಿ. ನನ್ನ ಪ್ರಕಾರ ಕಾಟೇರ ಮೂಲಕ ಆ ಕೊರತೆ ನೀಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಟ್ರೇಲರ್ ಮೂಲಕವೇ ನಾವೆಲ್ಲವನ್ನೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೇಲ್ನೋಟಕ್ಕೆ ಟ್ರೇಲರ್ ಅಂತೂ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ. ಒಂದಷ್ಟು ಹೊಡಿಬಡಿ ಸಿನಿಮಾಗಳ ನಡುವೆ, ಒಂದಷ್ಟು ಕತ್ತಲೆಯ ಲೋಕದ ಸಿನಿಮಾಗಳ ನಡುವೆ, ಒಂದಷ್ಟು ಫ್ಯಾಂಟಸಿ ಲೋಕದ ಸಿನಿಮಾಗಳ ನಡುವೆ ಇಂತಹ ಸಿನಿಮಾ ಅವಶ್ಯಕತೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಜಾಸ್ತಿ ಇದೆ. ಯಾಕಂದ್ರೆ ಜನರನ್ನ ಬಡಿದೆಬ್ಬಿಸಬೇಕಾಗಿದೆ, ಜನರಲ್ಲಿ ಸ್ಫೂರ್ತಿಯನ್ನು ತುಂಬಬೇಕಾಗಿದೆ, ಜನರಲ್ಲಿ ಹೋರಾಟದ ಮನೋಭಾವನೆಯನ್ನು ಹೆಚ್ಚಿಸಬೇಕಾಗಿದೆ. ಇತ್ತೀಚೆಗೆ ನಾವೆಲ್ಲರೂ ಹೇಗಾಗ್ಬಿಟ್ಟಿದ್ದೀವಿ ಅಂದ್ರೆ ಪ್ರಶ್ನೆ ಮಾಡುವಂತ ಗುಣವನ್ನ ಕಳ್ಕೊಂಡು ಬಿಟ್ಟಿದ್ದೀವಿ. ಎಲ್ಲದಕ್ಕೂ ಜೀ ಹುಜೂರ್ ಅಂತ ತಲೆ ಬೊಗ್ಗಿಸುವಂತ ಗುಣವನ್ನ ಕಲ್ತ್ಕೊಂಡು ಬಿಟ್ಟಿದ್ದೀವಿ. ಯಾವುದರ ವಿರುದ್ಧವೂ ಕೂಡ ಧ್ವನಿ ಎತ್ತೋದಿಲ್ಲ, ಯಾವುದರ ವಿರುದ್ಧವೂ ಕೂಡ ನಾವು ಆಕ್ರೋಶವನ್ನ ವ್ಯಕ್ತಪಡಿಸೋದಿಲ್ಲ. ಸ್ಟಾರ್ ನಟರು ಇಂತಹ ಕಥೆಯ ಸಿನಿಮಾಗಳನ್ನ ತೆಗೆದುಕೊಂಡು ಬಂದಾಗ ಜನ ಅದರಿಂದ ಸ್ಫೂರ್ತಿ ಪಡಿತಾರೆ. ಜನರಿಗೊಂದು ಹೋರಾಟದ ಮನೋಭಾವ, ಹೋರಾಟದ ಗುಣ ಅದೆಲ್ಲವೂ ಕೂಡ ಬರೋದಕ್ಕೆ ಶುರುವಾಗತ್ತೆ. ಜೊತೆಗೆ ನಮ್ಮ ಸೊಗಡು, ನಮ್ಮ ಸಂಸ್ಕೃತಿ, ನಮ್ಮ ನೆಲದ ಕಥೆಯನ್ನ ಜಾಸ್ತಿ ಹೇಳಿದಾಗ ನಮಗೆ ಬಹಳ ಬೇಗ ಕನೆಕ್ಟ್ ಆಗುತ್ತೆ. ನಾವು Tamil cinema industry, Telugu, Malayalam cinema industry, ಮಲಯಾಳಂನ ಒಂದಷ್ಟು ಸಿನಿಮಾಗಳು ನೋಡಬೇಕು, ಅವರ ಮಣ್ಣಿನ ಸೊಗಡು, ಅವರ ಆ ನೆಲದ ಕಥೆಯನ್ನ ಯಾವ ರೀತಿಯಾಗಿ ಜನರಿಗೆ ರೀಚ್ ಮಾಡಿಸ್ತಾರೆ ಅಂತ. ಆದರೆ ನಮ್ಮಲ್ಲಿ ಅಂತ ಸ್ವಲ್ಪ ಮಟ್ಟಿಗೆ ಮಿಸ್ ಆಗ್ತಾ ಇತ್ತು. ಈ ಹಿಂದೆ ಬಹಳ ಅದ್ಭುತವಾದ ಸಿನಿಮಾಗಳು ಬಂದಿದೆ, ಆದರೆ ಮಧ್ಯದಲ್ಲಿ ಬೇರೆ ಬೇರೆ ಒಂದಷ್ಟು ಸಿನಿಮಾಗಳ ಕಡೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ವಾಲ್ಕೊಂಡು ಬಿಟ್ಟಿತ್ತು. ಇದೀಗ ಮತ್ತೆ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಈ ಕಡೆ ಎಳ್ಕೊಂಡು ತರಬೇಕಾಗಿದೆ. ನಮ್ಮ ನೆಲದಲ್ಲಿ ಬೇಕಾದಷ್ಟು ಕತೆ ಇದೆ, ಅದನ್ನು ಹುಡುಕಿ ಹುಡುಕಿ ಇಂಥ ಸಿನಿಮಾಗಳನ್ನು ಮಾಡಬೇಕು. ಹೊಸಬರು ಮಾಡಿದಾಗ ಜನ ಥಿಯೇಟ್ರಿಗೆ ಹೋಗೋದು ಕಷ್ಟ, ಸ್ಟಾರ್ ನಟರು ಮಾಡಿದಾಗ ಜನ ಥಿಯೇಟ್ರಿಗೆ ಹೋಗ್ತಾರೆ, ಆ ಸಿನಿಮಾವನ್ನು ಗೆಲ್ಲಿಸ್ತಾರೆ. ಕಾಟೇರ ಸಿನಿಮಾಗೆ ಬಹುದೊಡ್ಡ ಗೆಲುವು ಸಿಗ್ಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ನನಗಂತೂ ನಿರೀಕ್ಷೆ ದುಪ್ಪಟ್ಟಾಗ್ತಾ ಇದೆ. ನಿಮ್ಗೆ ಏನಿಸ್ತಾ ಇದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.